ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ನಾವು ಬೇಸಿಗೆ ದಿನ ಐತಲ್ಲ, ಅದ್ರ ಸಲುವಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ಇವತ್ತಿನ ದಿವಸ ಕಲ್ಲಂಗಡಿ ಪೇಟೆಯಲ್ಲಿ ಕಲ್ಲಂಗಡಿ ಸೀಸನ್ ಜೋರದ ಮಾರಾಟ ಬಂದಿರ್ತಾವ ಏನ್ರಿ. ಕಲ್ಲಂಗಡಿ ತಂದೀನಿ, ಕಲ್ಲಂಗಡಿಯ ಶರ್ಬತ್ juice ಮಾಡ್ತೀನಿ. ಕಲ್ಲಂಗಡಿ juice ಮಾಡುವುದನ್ನು ಹ್ಯಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ವಿಧಾನ ಹೇಳ್ಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಮುಂದೆ ಕಲ್ಲಂಗಡಿ juice ಮಾಡೋ ವಿಧಾನವನ್ನು ಹೇಳ್ಕೊಡ್ತೀನಿ ರೀ. ಸ್ನೇಹಿತರೆ, ಈ ಜ್ಯೂಸಿಗೆ ಬೇಕಾಗುವಂಥ ಕಾಮಕಸ್ತೂರಿ ಬೀಜ ಅಥವಾ ಸಬ್ಜಾ ಸೀಡ್ಸ್ ಅಂತಾರೆ, ಅದನ್ನು ತಂದಿನಿ. ಅದ್ರ ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ನೀರ ನೆನೆ ಇಡ್ಬೇಕು ರೀ. ಈಗ ಏನು ಮಾಡ್ತೀನಿ ರೀ, ಒಂದು ಒಂದು ಹತ್ತು ನಿಮಿಷ ನೀರ ನೆನೆ ಇಡ್ತೀನಿ ರೀ. ಒಂದು ಎರಡು ಒಂದು ಎರಡು ಚಮಚ ಅಷ್ಟು ನೀರು ಹಾಕ್ತೀನಿ ರೀ ಅದಕ್ಕೆ, ಸ್ವಲ್ಪ ಪ್ರಮಾಣ ಇನ್ನು ನೆನೀತದ ರೀ. ಅಲ್ಲಿ ನೆನೆವರೆಗೆ ನಮ್ಮ ಮುಂದಿನ ಪ್ರೊಸೀಡಿಂಗ್ಸ್ ಏನಂದ್ರೆ ಹೇಳ್ತೀನಿ ರೀ. ಈಗ ಕಲ್ಲಂಗಡಿ ಏನೈತಿ ಕಟ್ ಮಾಡ್ಕೊತೀನಿ ರೀ. ಸ್ನೇಹಿತರೆ, ಈ ಕಲ್ಲಂಗಡಿಯನ್ನು ನಾನು ಮಾರ್ಕೆಟ್ನಿಂದ ತಂದೇನಿ. ತಂದು ಒಂದು ಎರಡು ತಾಸು ಹತ್ತು ಕಳ ಹೊರಗೆ ಇಡೋದಂತೂ ಸ್ವಲ್ಪ ಫ್ರಿಜ್ದಾಗ ಇಟ್ಟೀನಿ ರೀ. ಅದು ಸ್ವಲ್ಪ ತಂಪೈತ್ರಿ. ತರುವ ನಾನು ಏನು ಮಾಡಿದ್ದೀನಿ, ನಾನು ಸ್ವಲ್ಪ ಚೆಕ್ ಮಾಡ್ಸ್ಕೊಂತ ಬಂದೀನಿ ರೀ. ಇಲ್ಲಿ ನೋಡ್ರಿ, ಈಗ ಈ ರೀತಿ ನಾನು ಚೆಕ್ ಮಾಡಿ ತಂದೀನಿ ರೀ. ನೋಡಿರಿ ಎಷ್ಟು ಯಾವ ರೀತಿ ಕೆಂಪದ ನೋಡ್ರಿ. ಹಾಂ, ಈ ರೀತಿ ಕೆಂಪದ ನಾವು ಇವತ್ತಿಂದ ಈಗ ಉಪಯೋಗ ಮಾಡ್ತೀವಿ ಅಂತ ನಾವು ಕ ಚೆಕ್ ಮಾಡಿ ತೊಗೊಂಬಂದೀನಿ ರೀ. ನೀವಿಟ್ಟು ಇಡೋದಾದ್ರೆ ಇದನ್ನ ಚೆಕ್ ಮಾಡಿಸೋ ಅವಶ್ಯಕತೆ ಇಲ್ಲ, ಹಂಗೆ ತರಬೇಕಾಗತ್ತೆ ರೀ. ಯಾಕಂದ್ರೆ ಈಗ ಉಪಯೋಗ ಮಾಡ್ತೀವಿ ಅಂತ ತಂದೀನಿ ರೀ. ಈಗ ಈಗ ನೋಡ್ರಿ, ಈಗ ಕಲ್ಲಂಗಡಿ ಏನು ಮಾಡ್ತೀನಿ ರೀ, ಇದನ್ನು ಈ ಎರಡು ಭಾಗ ಮಾಡ್ಕೋತೀನಿ ರೀ. ಚಾಕುನಿಂದ ಎರಡು ಭಾಗ ಮಾಡ್ಕೋತೀನಿ ರೀ. ಈ ರೀತಿಯಾಗಿ ಸಮನಾಗಿ ಎರಡು ಭಾಗ ತೊಗೋತೀನಿ ರೀ. ಈಗ ಎರಡು ಭಾಗ ಮಾಡೀನ್ರಲ್ಲ, ಇದನ್ನೇನು ಮಾಡ್ತೀನಿ, ಅರ್ಧ ಸಣ್ಣಗೆ ಹೆಚ್ಚು ಸಣ್ಣಗೆ ಹೆಚ್ಕೋತೀನಿ ರೀ. ಇನ್ನು ಅರ್ಧ ಏನೈತಿ ನಮ್ಗೆ ಹೆಂಗೆ ಬೇಕಾಗಿ ಹಚ್ಕೋತೀನಿ ರೀ. ಈಗ ನೋಡ್ರಿ, ಈಗ ಈ ರೀತಿಯಾಗಿ ಕಟ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಈ ರೀತಿಯಾಗಿ ಕಟ್ ಮಾಡ್ತೀನಿ ರೀ. ನೋಡಿರಿ ಸ್ನೇಹಿತರೆ, ನಾವು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿವ್ರಿಗೆ ಏನು ರೀ. ಆಮೇಲೆ ಮಾಡ್ತೀವಿ ರೌಂಡಾಗಿ ಹಿಂಗೆ ತಗೋತೀನಿ ರೀ ಇದನ್ನು ರೀ. ಯಾಕಂದ್ರೆ ಅಷ್ಟೇ ಬಂದುಬಿಡ್ತಿರೋದು. ಇದು ಕಲ್ಲಂಗಡಿ ಹಣ್ಣು ಕಟ್ ಮಾಡುವ ಒಂದು ಪದ್ಧತಿ ರೀ ಇದು. ನಾವು ಪೂರ ಎಲ್ಲ ಹಡ್ಡಿ ಕೆದರುಕ್ಕಿಂತಲೂ ನೋಡಿರಿ ಎಷ್ಟೆಷ್ಟು ಪೀಸ್ ಬರ್ತಾವ್ರಿ ಈಗ ನೋಡಿರಿ. ಇದು ದಪ್ಪ ಅದ ರೀ. ನಾ ಏನು ಮಾಡ್ತೀನಿ ಅಂದ್ರೆ ಮಿಕ್ಸರ್ಗೆ ಹಚ್ಚೋ ಸಲ ದಪ್ಪ ಇಟ್ಕೊಂಡೀನಿ ರೀ. ಸ್ನೇಹಿತರೆ, ನಾ ತಂದಂಥ ಕಲ್ಲಂಗಡಿ ಹಣ್ಣೇನೈತಿ ಈ ರೀತಿ ಎರಡು ಭಾಗ ಮಾಡೀನಿ. ಒಂದು ಭಾಗ ಅಗದಿ ಸಣ್ಣ ಮಾಡೀನಿ, ಇನ್ನೊಂದು ಭಾಗ ಸ್ವಲ್ಪ ದಪ್ಪ ಇಟ್ಟೀನಿ.
ದಪ್ಪ ಇದ್ದಿದ್ದು ಭಾಗ ಏನೈತ್ರಿ ಈಗ ಅದನ್ನು ಮಿಕ್ಸರ್ ಎಸ್ಕೊಂಬರ್ತೀನಿ ರೀ. ನೋಡಿ ಮಿಕ್ಸರ್ ಜಾರಿಗೆ ಹಾಕ್ತೀನಿ ಸಾವಕಾಶಾಗಿ ಚೆಲ್ಲಬಾರ್ದಾಗೆ ಹಾಕೊಂಡು ಅದನ್ನು ಏನು ಮಾಡ್ತೀನಿ ರೀ, ಅದನ್ನು ಮಿಕ್ಸರ್ ಹೆಚ್ಚಿ ಅದನ್ನು ಸಣ್ಣ ರಸ ಮಾಡ್ಕೊಂಬರ್ತೀನಿ ರೀ. ಈಗ ಏನೈತಿ ಅದು ಈ ಭಾರಿ ಸ ನೈಸ್ ಆಗ್ಬೇಕು ರೀ, ಸಣ್ಣ ಆಗ್ಬೇಕು. ಆ ರೀತಿಯಾಗಿ ಮಾಡ್ಕೊಂಬರ್ಬೇಕು. ಬೀಜ ಅದು ಇದ್ದು ಅಂದ್ರೆ ತೆಗಿಬೋದು, ಎಲ್ಲ ಬೀಜ ಅಲ್ಲಿ ಇಡ್ಬೋದು ಏನು ರೀ. ಈಗ ಸ್ವಲ್ಪ ಏನು ಮಾಡ್ತೀನಿ ರೀ, ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ತೀನಿ. ಒಂದು ಬೌಲ್ ಸಕ್ಕರೆ ತೊಗೊಂಡಿನಿ ನಾನು. ಆದ್ರೆ ಈಗ ಕಲ್ಲಂಗಡಿ ಹಣ್ಣು ಏನಿರ್ತದೆ ಸ್ವಲ್ಪ ರುಚಿ ಇರ್ತೈತ್ರಲ್ಲ, ಅದಕ್ಕೆ ನಾನು ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಂಡ್ರಿ. ನಿಮಗೆ ಬೇಕಂದ್ರೆ ಜಾಸ್ತಿ ಸಕ್ಕರೆ ಹಾಕ್ಕೋಬೋದು ರೀ. ನಿಮಗೆ ಸ್ವೀಟ್ ಹೆಚ್ಚ ಬೇಕಾದ್ರೆ ಹೆಚ್ಚಿಗೆ ಹಾಕ್ಕೋಬೋದು ರೀ. ಅದು ಹಾಕೊಂಡು ಈಗ ನೋಡಿರಿ ಅದನ್ನು ಇದನ್ನು ಹೋಗಿ ಮತ್ತೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರ್ತೇನೆ ರೀ. ನೋಡಿರಿ ಸ್ನೇಹಿತರೆ, ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಬಂದೀನಿ. ಈಗ ಈ ರೀತಿ ರಸ ರಸ ಆಗ್ಯದ ದ್ರ ಏನು ರೀ ಇದನ್ನು ಸೋಸ್ಬೇಕು ರೀ. ಚೆನ್ನಾಗಿ ಸೋಸಿ ಅದನ್ನು ಏನು ಮಾಡ್ಬೇಕು ರೀ, ಒಳಗೆ ಚಟ್ಟೆಲ್ಲ ಸಪ್ರೇಟ್ ಮಾಡ್ಕೋಬೇಕು ನೋಡ್ರಿ. ಈಗ ಈಗೇನು ಈ ರೀತಿಯಾಗಿ ಸೋಸ್ಕೋಬೇಕು. ಈ ರೀತಿಯಾಗಿ ಒಂದು ಚಮಚೆಯಿಂದ ಈ ರೀತಿಯಾಗಿ ಏನದ ಸ್ವಲ್ಪ ಕೈಯಾಡ್ಸ್ಕೋತಿರ್ಬೇಕು ರೀ. ಕೈಯಾಡ್ಸುದ್ದು ಅಂದ್ರೆ ಏನಾಗುತ್ತೆ, ಅದೆಲ್ಲ ಒಳಗಿಂದ ನೀರಿನ ಅಂಶ ಎಲ್ಲ ಕೆಳಗೆ ಇಳ್ತದೆ ರೀ, ಚಟ್ಟೆಲ್ಲ ಮ್ಯಾಲೆ ಉಳಿತೈತೆ ರೀ. ಅದಕ್ಕೆ ಈ ರೀತಿ ಮಾಡ್ಕೊಂಡು ನೋಡ್ರಿ ಈಗ ಸ್ನೇಹಿತರೆ, ಈ ರೀತಿಯಾಗಿ ಅದು ಸೋಸಿದ ಮಾಡಿ ಯಾವ ರೀತಿ ನೀರು ಆಗೈತೆ ನೋಡ್ರಿ. ಈಗ ಚೆನ್ನಾಗಿ ಇದಾಗೈತೆ ಅದು ಏನು ರೀ ರಸ ರಸ ಆಗೈತೆ ನೋಡ್ರಿ, ಹೆಂಗಾರೆ ನೀರು ಆಗೈತೆ. ಇದಕ್ಕೆ ಏನು ಮಾಡ್ತೀನಿ ನಾನು, ಇದ್ರ ಬೀಜ, ಕಸ್ತೂರಿ ಬೀಜ ಅಥವಾ ಇದನ್ನು ಹಾಕ್ಕೊತೀನಿ ರೀ. ಇದಕ್ಕೆ ಅದನ್ನ ನೆನೆ ಇಟ್ಟಿದ್ದು ಎರಡು ಚಮಚ ಹಾಕಿದ್ನಲ್ಲ ಅದನ್ನು ಪೂರ್ತಿ ಹಾಕ್ಕೊತೀನಿ ಇದನ್ನು ಏನು ರೀ. ಇದನ್ನು ಚೆನ್ನಾಗಿ ಕಾಡ್ಸ್ಕೋಬೇಕು ರೀ ಇದನ್ನು. ಅವು ಯಾಕಂದ್ರೆ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕು ರೀ ಸರಿಯಾಗಿ. ನೋಡಿರಿ ಈ ರೀತಿ ತೆಳಗ ಮ್ಯಾಲೆ ತೆಳಗ ಮ್ಯಾಲೆ ಅವು ಸ್ವಲ್ಪ ಸ್ವಲ್ಪ ಗಟ್ಟಿ ಗಟ್ಟಿಗಿದ್ದು ಕೂಡ ಒಡ್ಕೋತಾವ್ರಿ ಅವು. ಈ ರೀತಿ ಹಾಕ್ಬೇಕು ರೀ. ಇವಕ್ಕೆ ತುಳು ಕಾಮ ಕಸ್ತೂರಿ ಬೀಜ ಅಂತಾರೆ ರೀ. ಇದನ್ನು ನಾನು ಹಾಕೀನಿ ಈಗ. ಈಗಾಗಲೇ ನೆನೆ ಇಟ್ಟಿದ್ನಲ್ಲ ಮೊದಲು, ಅವನ್ನ ಈಗ ಉಪಯೋಗ ಮಾಡೀನಿ ರೀ. ಈಗ ಈಗೇನು ಮಾಡ್ತೇನೆ ರೀ, ಈಗ ಸ್ವಲ್ಪ ಕಲ್ಲಂಗಡಿ ದಪ್ಪ ದಪ್ಪ ಸಣ್ಣ ಪೀಸ್ ಮಾಡಿ ಇಟ್ಟಿದ್ನಲ್ಲ, ಆ ಪೀಸನ್ನು ಕೂಡ ಇದಕ್ಕೆ ಹಾಕ್ತೇನೆ ರೀ. ಇದು ಹಾಕಿ ಮ ಪೂರ್ತಿ ಹಾಕ್ಕೊಂಡು ಚೆಲ್ಲಬಾರ್ದು ತೆಳಗೆ, ಆ ರೀತಿ ನಿಧಾನವಾಗಿ ಹಾಕ್ಕೋಬೇಕು ರೀ. ನಿಧಾನವಾಗಿ ಹಾಕ್ಕೊಂಡು ಏನು ಮಾಡ್ತೀನಿ ರೀ, ಮತ್ತೆ ಪುನಃ ಅದನ್ನು ತೆಳಗ ಮ್ಯಾಲೆ ತೆಳಗ ಮ್ಯಾಲೆ ಮಾಡ್ತೀನಿ ರೀ. ಕೈ ಆಡಿಸ್ತೀನಿ ರೀ. ಎಷ್ಟು ಕೈ ಆಡಿಸ್ತೀವೋ ಅಷ್ಟು ಅದು ಟೇಸ್ಟ್ ಬರ್ತದೆ ರೀ. ಈ ರೀತಿಯಾಗಿ ನಾವು ಸಾವಕಾಶವಾಗಿ ಹಾಕ್ಕೋಬೇಕು ರೀ ಎಲ್ಲ ಪ್ಲೇಟ್ನಂದು. ಈಗ ನೋಡಿರಿ, ಈಗ ಹಾಕೋದಾಯ್ತಲ್ಲ, ಪೂರ್ತಿ ಹಾಕಿ ಮುಗಿಸಿ ಮುಗಿಸ್ತೀನಿ. ಈಗ ನೋಡಿ ಮತ್ತೆ ಅದನ್ನು ಕೆಳಗೆ ಮೇಲೆ ಮೇಲೆ ಸಂಪೂರ್ಣವಾಗಿ ಕೈಯಾಡ್ಸ್ಕೋಬೇಕು ರೀ. ಏನು ರೀ, ಸಜ್ಜಾ ಬೀಜ, ಸಜ್ಜಾ ಸೀಡ್ಸು ಮತ್ತು ಇದು ಎರಡು ಮಿಕ್ಸ್ ಆದವು ರೀ. ಸ್ವಲ್ಪ ಹಾಲು ಹಾಕೀನಿ ರೀ ಇದಕ್ಕೆ, ಒಂದು ಗ್ಲಾಸ ಒಂದು ವಾಟೆ ಅಷ್ಟು ಹಾಲು ಹಾಕ್ಕೊಂಡೀನಿ ರೀ. ಹಾಲು ನೀವು ಹೆಚ್ಚಿಗೆ ಹಾಕ್ಬೋದು ಅಥವಾ ಕಡಿಮೆ ಹಾಕ್ಬೋದು. ನಾವೇನು ಮಾಡಿರಿ, ಇದು ಎಲ್ಲ ಇದ್ರಿಂದ ಸ್ವಲ್ಪ ಕೈಯಾಡ್ಸ್ಕೋತಿದ್ದೀನಿ ರೀ. ಯಾವ ನೋಡಿರಿ, ಏನು ಕೆಳಗೆ ಮೇಲೆ ಕೆಳಗೆ ಮೇಲೆ ಯಾವ ರೀತಿಯಾಗಿ ಅವು ಕಾಮ ಕಸ್ತೂರಿ ಬೀಜಗಳು ಹೆಂಗೆ ಕಾಣ್ತಾವೆ ನೋಡ್ರಿ ಇವು. ಇವು ಏನದಾವ ಇವು ನಾವು ಅಳ್ವಿ ಹೆಂಗೆ ನೆನೆ ಹಾಕಿರ್ತೀವಲ್ಲ ಅಳ್ವಿಗತ್ಲೆ ಇವು ಕೂಡ ಬ ಇದಾಗಿರ್ತಾವೆ, ನೆನೆದಿರ್ತಾವೆ ರೀ. ಈ ರೀತಿಯಾಗಿ ನಾವು ಕೈಯಾಡ್ಸ್ಕೋಬೇಕ್ರಿ. ಈಗ
ಸ್ನೇಹಿತರೆ, kallangadi juice ರೆಡಿ ಆಗೈತಿ. ಈಗ ನಾ ಏನು ಮಾಡಿ ಮನೆಯಲ್ಲೇ ಐಸ್ ಮಾಡಿದ್ವಿ ನಾವು, ಅದನ್ನು ಹಾಕ್ತೀನಿ ರೀ ಅದಕ್ಕೆ. ಹಾಂ ನೋಡಿ ಸ್ನೇಹಿತರೆ, ಎರಡಕ್ಕೂ ನಾ ಐಸ್ ಹಾಕೀನಿ. ಈಗ ನೋಡಿರಿ ಸರ್ವ್ ಮಾಡ್ತೀನಿ ಇದಕ್ಕೆ.
ಸ್ನೇಹಿತರೆ, kallangadi juice ರೆಡಿ ಆಗೈತಿ ಈಗ. ನೋಡ್ರಿ ಯಾವ ರೀತಿ ಮ್ಯಾಲ ಸಜಾ ಬೀಜ, ಅದಕ್ಕೆ ಕಸ್ತೂರಿ ಕಾಮ್ ಕಸ್ತೂರಿ ಬೀಜ ಹಂಗೆ ಕಾಣ್ತಾವ ನೋಡ್ರಿ, ಕಲ್ಲಂಗಡಿ ಪೀಸ್ ಹಂಗೆ ಕಾಣ್ತಾವ ನೋಡ್ರಿ, ಎಷ್ಟು ಚಂದ ಆಗೈತಿ, ಅಷ್ಟೇ ಟೇಸ್ಟಿನ ಆಗೈತಿ ರೀ. ಈಗ ಇದು ಬೇಸಿಗೆ ದಿವ್ಸಕ್ಕೆ ಭಾಳ ಹೆಲ್ತಿಗೆ ಚಲೋ ಆಕತ್ರಿ ಅದು. ಇದನ್ನು ಬಿಸಿಲಾನ್ ಬಂದಾಗ, ಯಾರ ಗೆಸ್ಟ್ ಬಂದಾಗ, ಅತಿಥಿಗಳು ಬಂದಾಗ ಇದು ಆಗಿಂದಾಗ ರೆಡಿ ಮಾಡಿ ಕೊಡ್ಬೋದು ರೀ. ಇದನ್ನು ಭಾರಿ ಒಳ್ಳೇದು ರೀ ಇದು. ಅದನ್ನು ನಿಮ್ಗೆ ಈ ವಿಡಿಯೋ ಇಶ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಏನೈತಿ, ಸರ್ವ ಜನ ಸುಖ ಸುಖೇ ಭವಂತು ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ.